ಹಾಯ್ ಫ್ರೆಂಡ್ಸ್, Priyadarshini vlogಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಹೀರೆಕಾಯಿ ಪಲ್ಯ ಮಾಡೋದು ಯಾವ ರೀತಿ ಮಾಡಿದೆ, ತುಂಬ ಈಸಿ ಪ್ರೊಸೆಸ್ಸಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೀರೆಕಾಯಿ ಪಲ್ಯ ಮಾಡೋಕ್ಕೆ ಫಸ್ಟು ನಮಗೆ ಬೇಕಾಗಿರೋದು ಹೀರೆಕಾಯಿ, ಅದೇ ಥರ ಒಂದು ಮೀಡಿಯಮ್ ಸೈಜು ಈರುಳ್ಳಿ, ಒಂದು ಟೊಮೊಟೊ ಮೀಡಿಯಮ್ ಸೈಜೇ ತೊಗೊಳ್ಳಿ, ಓಕೆನಾ. ಅದೇ ಥರ ಇಲ್ಲಿ ನೋಡಿ, ನೀವು ನೋಡ್ತಾ ಇರೋದು ಇಲ್ಲಿ ತೊಗರಿಬೇಳೆ. ನಾನು ತೊಗರಿಬೇಳೆ ನೆನೆಸಿಟ್ಕೊಂಡಿದ್ದೀನಿ. ತೊಗರಿಬೇಳೆ ಸ್ವಲ್ಪ ಒಂದು 2 to 3 table ಸ್ಪೂನಷ್ಟು ಮಾತ್ರ ನಾನು ನೆನೆಸಿಟ್ಕೊಂಡಿದ್ದೀನಿ. ಈ ರೀತಿ ನೆನೆಸಿಟ್ಕೊಂಡು ಈ ಹೀರೆಕಾಯಿ ಪಲ್ಯ ಹಾಕ್ಕೊಂಡು ಮಾಡಿದರೆ ತುಂಬ ಸೂಪರಾಗಿ ಟೇಸ್ಟ್ ಸಿಗುತ್ತೆ. ಒಂದು ಸರ್ತಿ ಖಂಡಿತ ನೀವು ಮಾಡಿ ನೋಡಿ ಯಾವ ರೀತಿ ಇರುತ್ತೆ ಅಂತ ಖಂಡಿತ ನೀವೇ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಅದೇ ಥರ ಇಷ್ಟು ಓನ್ಲಿ this ಇಷ್ಟು ಮಾತ್ರ ಇಂಗ್ರೀಡಿಯೆಂಟ್ಸ್ ಸಾಕು. ಅದೇ ಥರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಡುಗೆ ಎಣ್ಣೆ ಎಷ್ಟು ಬೇಕಾಗುತ್ತೆ. ಮತ್ತು ಅದೇ ಥರ ಇದು ನೋಡಿ, ಇದು ಉಚ್ಚಳು ಚಟ್ನಿ ಪುಡಿ, ಗುರೋಳು ಚಟ್ನಿ ಪುಡಿ ಅಂತ ಹೇಳ್ತಾರೆ. ಇದು ಒಂದು ಇದ್ರೆ ಅಂದರೆ ನೀವು ಯಾವ ಪಲ್ಯ ಆದ್ರೂ ಬೇಗ ಮಾಡ್ಬೋದು, ಮಸಾಲೆ ಎಲ್ಲ ಹಾಕಬೇಕು ಅಂತ ಏನಿಲ್ಲ. ಇನ್ನೊಂದು ಏನಂದರೆ ಹೀರೆಕಾಯಿ ಪಲ್ಯ ಬರೀ ಇಷ್ಟೇ ಇಂಗ್ರೀಡಿಯೆಂಟಲ್ಲಿ ಫಾಸ್ಟಾಗಿ ಮಾಡಬೇಕು, ತುಂಬ ಟೈಮ್ ಇಲ್ಲ, ಚಪಾತಿಗೆ ಏನೋ ಮಾಡಬೇಕಲ್ಲ ಪಲ್ಯ ಅಂತ ಹೇಳೋರು ಇಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ಬೇಗ ಬೇಗ ಮಾಡ್ಕೋಬೋದು. ಚಟ್ನಿ ಪುಡಿ ನೀವು ಗುರಳ್ ಚಟ್ನಿ ಪುಡಿ ಅಂದರೆ ಉಚ್ಚಳ ಚಟ್ನಿ ಪುಡಿ ಯಾವುದಾದ್ರೂ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತು ಇನ್ನೊಂದು ಕಡಲೆ ಬೀಜ ಶೇಂಗಾ ಚಟ್ನಿ ಪುಡಿ ಅಂತ ಹೇಳ್ತಾರಲ್ಲ, ಈ ರೀತಿ ಯಾವುದಾದ್ರೂ ಒಂದು ಚಟ್ನಿ ಪುಡಿ ನೀವು ಮಾಡ್ಕೊಂಡು ಇಟ್ಕೊಂಡ್ರೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ನೀವು ಬೇಗ ಬೇಗ ನಿಮ್ಮ ಚಪಾತಿಗೆ, ರೊಟ್ಟಿಗೆ, ಮತ್ತು ಅಕ್ಕಿ ರೊಟ್ಟಿ ಅಂತ ಹೇಳ್ತಾರಲ್ಲ, ಯಾವ ರೊಟ್ಟಿಗಾದರೂ ನಿಮಗೆ ಸೂಪರಾಗಿ ಟೇಸ್ಟ್ ಕೊಡುತ್ತೆ ಈ ಹೀರೆಕಾಯಿ ಪಲ್ಯ. ನಾನು ಯಾವ ರೀತಿ ಮಾಡಿದೆ ಅಂತ ಹೇಳ್ತೀನಿ ನಿಮಗೆ, ಬನ್ನಿ ಶೇರ್ ಮಾಡ್ಕೋತೀನಿ. ಮೊದಲಾಗಿ ಇಲ್ಲಿ ನೋಡಿ, ಹೀರೆಕಾಯಿ ಇದೆಲ್ಲ ಮೇಲೆ ಇದೆ, ಅದೆಲ್ಲ ಇದನ್ನೆಲ್ಲ ಕ್ಲೀನಾಗಿ ಈ ಥರ ಇದೆಲ್ಲ ತೆಗೆದ್ಬಿಡ್ಬೇಕು. ಇದು ಸ್ವಲ್ಪ ಕಹಿ ಕಹಿ ಬರುತ್ತೆ, ಅದಕ್ಕೋಸ್ಕರ ಈ ರೀತಿ ತೆಗೆದ್ಬಿಡಿ ಫಸ್ಟ್ ಇದನ್ನೆಲ್ಲ ಕ್ಲೀನಾಗಿ. ಓಕೆ ನೋಡಿ, ನಾನು ಎಲ್ಲನೂ ಮೇಲೆ ಇರೋ ಸಿಪ್ಪೆ ಈ ಥರ ಎಲ್ಲ ತೆಗೆದಿದ್ದೀನಿ ನೋಡಿ, ಈ ರೀತಿ ಬಂದಿದೆ. ಇವಾಗ ನಾವು ಆ ಕಡೆ ಈ ಕಡೆ ಎಡ್ಜು ನೀಟಾಗಿ ತೆಗೆದುಬಿಡಬೇಕು. ಎಡ್ಜು ನೀಟಾಗಿ ತೆಗೆದ್ಬಿಟ್ಟು ಇದನ್ನು ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಓಕೆ, ಈ ತೊಗರಿಬೇಳೆನ ಒಂದು 2 to 3 hours ನೆನೆಸಿಡಿ. ಇಲ್ಲ ಅಂದರೆ ನಾವು ಬೆಳಗ್ಗೆ ಟಿಫನ್, ಬೆಳಗ್ಗೆಗೆ ನಾವು ಹೀರೆಕಾಯಿ ಪಲ್ಯ ಮಾಡ್ತೀವಿ ಅಂದಾಗ ರಾತ್ರಿನೇ ಸ್ವಲ್ಪ ನೆನೆಸಿಟ್ಕೊಳ್ಳಿ. ಆವಾಗ ಬೆಳಗ್ಗೆ ಎದ್ದ ತಕ್ಷಣ ಮಾಡೋಕ್ಕೆ ಬೇಗ ಆಗಿಬಿಡುತ್ತೆ. ಏನಕ್ಕಂದರೆ ಟೈಮ್ ಇಲ್ಲ ಅಂತಂದವ್ರಿಗೆ ಸ್ವಲ್ಪ ನೆನೆಸ್ಬೇಕಲ್ವ ಅಂತ ಕಷ್ಟ ಆಗುತ್ತೆ, ಇಲ್ಲಾಂದರೆ ಬೇಯಿಸುವಾಗ ಕಷ್ಟ ಆಗುತ್ತೆ. ಅದ್ರ ಬದಲು ನೀವು ನಾಳೆ ಮಾಡ್ತೀನಿ ಅಂದರೆ ಇವತ್ತರಂಗೆ ನೆನೆಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಬೇಗ ಆಗೋಗುತ್ತೆ. ಇಲ್ಲ 2 to 3 hours ನೆನೆಸಿದ್ರೂ ಬೇಗ ಆಗೋಗುತ್ತೆ. ಓಕೆ, ನಾನು ಇವಾಗ ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಥರ ನಾನು ಈರುಳ್ಳಿ ಟೊಮೊಟೊನೂ ಕಟ್ ಮಾಡಿ ಇಟ್ಕೊತೀನಿ. ಈರುಳ್ಳಿನೂ ಕಟ್ ಮಾಡ್ಕೊತಾ ಇದ್ದೀನಿ ಇವಾಗ ನಾನು.
ಓಕೆ, ಇವಾಗ ನಾನು ಟೊಮೊಟೊ ಕಟ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಪಾತ್ರೆ ಕಾಯ್ದಿದೆ. ಇವಾಗ ನಾನು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಕಾಯ್ದಿದೆ. ಇವಾಗ ನಾವು ಹೀರೆಕಾಯಿ ಹಾಕೊಳ್ಳೋಣ ಮೊದಲು. ನೋಡಿ, ಫಸ್ಟಿಗೆ ಹೀರೆಕಾಯಿ ಹಾಕ್ಕೊಂಡು ನೀಟಾಗಿ ಆಯಿಲಲ್ಲಿ ಸ್ವಲ್ಪ ಲೈಟ್ ಫ್ರೈ ಮಾಡ್ಕೊಳ್ಳಿ, ಅದು ಹಸಿದು ಈ ಸ್ಮೆಲ್ ಹೋಗಲಿ ಅಂತ. ಓಕೆ, ಇವಾಗ ನೋಡಿ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ಗ್ಯಾಸ್ ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡಿರಿ, ಬೇಗ ಆಗುತ್ತೆ. ನೀಟಾಗಿ ಫ್ರೈ ಆಗಲಿ ಇದು. ಓಕೆ, ಇದು ಕ್ಲೀನಾಗಿ ಫ್ರೈ ಆಗಿದೆ. ಇವಾಗ ನಾನು ಈರುಳ್ಳಿ ಹಾಕೋತೀನಿ. ಈರುಳ್ಳಿ ಕೂಡ ಅಷ್ಟೇ ಕ್ಲೀನಾಗಿ ಫ್ರೈ ಆಗಬೇಕಿದು ಕೂಡ. ಸ್ವಲ್ಪ ನೀಟಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಸೂಪರಾಗಿರುತ್ತೆ ಟೇಸ್ಟು. ಓಕೆ, ಇದು ಈರುಳ್ಳಿ ಕೂಡ ಫ್ರೈ ಆಗಿದೆ. ಇವಾಗ ನಾನು ಟೊಮೊಟೊ ಹಾಕೋತೀನಿ. ಓಕೆ, ಟೊಮೊಟೊ ಹಾಕೋತಾ ಇದ್ದೀನಿ ಇವಾಗ. ಟೊಮೊಟೊ ಕೂಡ ಅಷ್ಟೇ ಸ್ವಲ್ಪ ಫುಲ್ ಮೆತ್ತಗಾಗಬೇಕು ಅದಕ್ಕೆ ಟೊಮೊಟೊ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ ಇದನ್ನು. ಫುಲ್ ಮೆತ್ತಗಾದ್ಮೇಲೆ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ಟೊಮೊಟೊ ಬೇಗ ಮೆತ್ತಗಾಗಬೇಕಂದ್ರೆ ನಾವು ಉಪ್ಪು ಇವಾಗಲೇ ಮಧ್ಯದಲ್ಲೇ ಹಾಕ್ಕೊಂಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಏನಕ್ಕಂದ್ರೆ ಆಮೇಲೆ ಅದೆಲ್ಲ ಮೆತ್ತಗಾದಾಗ ಕ್ವಾಂಟಿಟಿ ಸ್ವಲ್ಪ ಆಗಿಬಿಡುತ್ತೆ. ಓಕೆ, ಇದಿಷ್ಟು ಫ್ರೈ ಆದಮೇಲೆ ನಾವು ಅಚ್ಕರ್ ಪುಡಿ ಹಾಕ್ಕೊಳ್ಳೋಣ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಇದರಲ್ಲಿ ನಾವು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಹಸಿರು ಮೆಣಸಿನ್ಕಾಯಿ ನೀಟಾಗಿ ಪೇಸ್ಟ್ ಮಾಡ್ಕೊಂಡ್ಬಿಟ್ಟಾದರೂ ಹಾಕ್ಕೋಬೋದು. ನಾನಿಲ್ಲಿ ಅಚ್ಕರದ ಪುಡಿ ಹಾಕಿ ಮಾಡ್ಕೊತಾ ಇದ್ದೀನಿ ಇವಾಗ. ಓಕೆ, ನೋಡಿ ಇದು ಈ ರೀತಿ ಕಲಿಸಿದಾಗ ನಮಗೆ ಈ ರೀತಿ ಎಲ್ಲ ಬರುತ್ತೆ. ಇವಾಗ ಇದಕ್ಕೆ ನಾವು ಒಂದು ಸ್ವಲ್ಪ ಹುಚ್ಚೆಳ್ಳು ಪೌಡರು, ಗುರಳ್ ಪೌಡ್ರು ಏನಂತ ಹೇಳ್ತೀವಿ ನೋಡಿ ನಾವು, ಅದನ್ನು ಹಾಕ್ಕೊಳ್ಳೋಣ ಇವಾಗ. ನೀವು ಮನೇಲಿ ಮಾಡಿಟ್ಕೊಳ್ಳಿ ಫ್ರೆಂಡ್ಸ್. ನಾನು ಲಾಸ್ಟ್ ವಿಡಿಯೋದಲ್ಲಿ ಹುಚ್ಚೆಳ್ಳು ಚಟ್ನಿ ಪುಡಿ ಯಾವ ಥರ ಮಾಡೋದು ಅಂತ ನನ್ನ ವಿಡಿಯೋ ಇದೆ ನಂದು. ಆ ವಿಡಿಯೋಲ್ಲಿ ನೀವು ನೋಡಿ ಖಂಡಿತ. ಇದೊಂದು ಚಟ್ನಿ ಪೌಡರ್ ಇದ್ದರೆ ನಿಮಗೆ ಬೇಗ ಬೇಗ ಅಡುಗೆ ಯಾವುದೇ ಪಲ್ಯ ಮಾಡ್ತೀನಿ ಅಂತಂದ್ರೂ ತುಂಬ ಫಾಸ್ಟಾಗಿ ಆಗುತ್ತೆ. ಲಾಸ್ಟ್ ವೀಡಿಯೋಸಲ್ಲಿ ಇದು ಹುಚ್ಚೆಳ್ಳು ಚಟ್ನಿ ಪೌಡರು ಮತ್ತು ಕಡಲೆ ಬೀಜದ್ದು ಶೇಂಗಾ ಪೌಡರು ಅದನ್ನೆಲ್ಲ ಮಾಡಿರೋದು ವೀಡಿಯೋ ಇದೆ, ಖಂಡಿತ ನೀವು ನೋಡ್ಕೊಳ್ಳಿ. ಓಕೆನಾ? ಯಾವುದಕ್ಕೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಹುಚ್ಚೆಳ್ಳು ಪೌಡ್ರದ್ದು ಇಂಗ್ರೀಡಿಯೆಂಟ್ಸ್ ಯಾವ ರೀತಿ ಏನೇನು ಬೇಕು ಅಂತೇಳ್ಬಿಟ್ಟು. ನಿಮ್ಗೆ ಒಂದು ಸತಿ ಡೌಟ್ಸ್ ಇದ್ದರೆ, ನಿಮಗೆ ಏನಾದರೂ ಬೇಕಿದ್ದರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ ನಿಮಗೆ. ಓಕೆ, ಇವಾಗ ನೋಡಿ ನಾನು ಹುಚ್ಚೆಳ್ಳು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇವಾಗ ಹುಚ್ಚೆಳ್ಳು ಪೌಡ್ರ್ ಆದಮೇಲೆ ನಾವು ನೆನೆಸಿಟ್ಟಿರೋ ಇವಾಗ ಬೇಳೆ ಇದೆ ನೋಡಿ, ಇವಾಗ ಬೇಳೆನೇ ಹಾಕ್ಕೊಳ್ಳೋಣ. ನೆನಪಿರಲಿ, ಇದೆಲ್ಲ ನೀಟಾಗಿ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, ನೆನೆಸಿದ ಮೇಲೆ ನೀಟಾಗಿ ಈ ರೀತಿ ಮುರಿತದೆ. ನಾವು ಯಾವಾಗ ಇವಾಗ ಹೀರೆಕಾಯಿ ಹಾಕಿ ನಾವು ಬೇಯಿಸೋಕೆ ಬಿಟ್ಟಾಗ ಇದು ಕೂಡ ಅದ್ರ ಜೊತೆ ಬೇಯುತ್ತೆ, ಅದೇ ಥರ ಉದುರು ಉದುರಾಗಿ ಬರುತ್ತೆ. ನಾನು ನೀರೆಲ್ಲ ಇವಾಗ ತೆಗೆದ್ಬಿಡ್ತೀನಿ ಇದ್ರದ್ದು.
ಓಕೆ, ಕಾಳನ್ನ ಲಾಸ್ಟ್ಗೆ ಹಾಕ್ಕೊಳ್ಳಿ, ಮೊದಲೇ ಹಾಕ್ಕೋಬೇಡಿ, ಬೇಯಲ್ಲ ಅದು. ಅದಕ್ಕೆ ನಾನು ಲಾಸ್ಟಿಗೆ ಎಲ್ಲ ಹಾಕ್ಕೊಂಡು ಆಗಿದೆ. ಇವಾಗ ನಾನು ಬೇಳೆ ಹಾಕ್ಬಿಟ್ಟು ಇವಾಗ ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ ಇದಕ್ಕೆ ಕುದಿಯೋಕ್ಕೆ. ಓಕೆ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕಾಳು ಹಾಕಿದ್ದೀನಿ ನಾನು. ಓಕೆ, ಇವಾಗ ಕಾಳು ಹಾಕ್ಬಿಟ್ಟು ಕ್ಲೀನಾಗಿ ಸ್ವಲ್ಪ ಜಾಸ್ತಿನೇ ಹಾಕಿ, ಸ್ವಲ್ಪ ನೀರು, ಸ್ವಲ್ಪ ಇಷ್ಟು. ಓಕೆ, ಒಂದು ಗ್ಲಾಸ್ನಷ್ಟು ನೀರು ಹಾಕಿ ಇವಾಗ ಇದನ್ನು ಕ್ಲೀನಾಗಿ ಕುದಿಯಲ್ಲಿ ಬಿಟ್ಬಿಡ್ಬೇಕು. ಇದನ್ನು ಕ್ಲೀನಾಗಿ ಬೇಯಬೇಕು. ಇದು ಏನಕ್ಕಂದರೆ ಕಾಳಿದೆ ಅಲ್ವಾ, ಕಾಳು ಕೂಡ ಬೇಯಬೇಕಲ್ವಾ, ಅದಕ್ಕೋಸ್ಕರ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ನಾವು ಕುದಿಯೋಕ್ಕೆ ಬಿಟ್ಟರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಓಕೆ, ಇದನ್ನು ನಾನು 5 to 10 minutes ನಾನು ಕುದಿಯಲ್ಲಿ ಬಿಡ್ತೀನಿ. ಕುದ್ಮೇಲೆ ಯಾವ ರೀತಿ ಆಯಿತು ಅಂತ ನಿಮ್ಮ ಜೊತೆ ತೋರಿಸ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ನೋಡಿ ಹೀರೆಕಾಯಿ ಪಲ್ಯ ಈ ರೀತಿ ಬಂದಿದೆ. ಹೀರೆಕಾಯಿ, ಕಾಳು, ತೊಗರಿಕಾಳು ಎಲ್ಲ ಕ್ಲೀನಾಗಿ ಬೆಂದಿದೆ. ಇದನ್ನು ನೀವು ಚಪಾತಿ ಜೊತೆ ಮಾಡ್ಕೊಳ್ಳಿ, ತಿನ್ನಿ. ಯಾವ ರೀತಿ ಬಂತು ಅಂತ ಖಂಡಿತ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಅದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ತುಂಬ thanks.